Hi, welcome to my channel. ಇವತ್ತಿನ ಸೀರಿಯಲ್ ನಿನ್ನ ಜೊತೆ ನನ್ನ ಕತೆ ಅಂತ ಸೀರಿಯಲ್. ಅದರಲ್ಲಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಭೂಮಿ ತುಂಬ ಬೇಜಾರಾಗಿರುತ್ತೆ. ಅಂಚನ ಮಾತಾಡಿದ್ದಕ್ಕೆ ತುಂಬ ಬೇಜಾರಾಗಿ ರೂಮಲ್ಲೇ ಅಲ್ಲೇ ಕೂತ್ಕೊಂಡು ತುಂಬ ಬೇಜಾರು ಪಡ್ತಾ ಇರ್ತಾಳೆ. ಆಗ ವಿಜಯ್ ಫೋನ್ ಮಾಡಿ ಯಾಕಾಗಿದೆಯಾ ಅಂತ ಕೇಳ್ತಾ ಇರ್ತಾನೆ. ಕೇಳುವಾಗ ಭೂಮಿ ಅವ್ರ ಅತ್ತೆ ಬಂದು, ಸುಮ್ಮನೆ ಯಾಕಮ್ಮ ಹೋಗು, ಯಾಕೆ ಬೇಜಾರು ಪಡ್ತಾ ಇರ್ತೀಯ, ತಿಂಡಿ ತಿನ್ಲಂಗ ಸುಮ್ಮನೆ ತಿಂಡಿ ತಿಂದು ಕೆಲಸ ನೋಡ್ಕೆ ಅಂತ ಭೂಮಿ ಅವ್ರ ಅತ್ತೆ ಹೇಳ್ತಾ ಇರ್ತಾಳೆ. ಆಮೇಲೆ ಸಮಾಧಾನ ಮಾಡಿದ ಮೇಲೆ ಭೂಮಿ ಹೋಗಿ ತಿಂಡಿ ತಿನ್ನೋಕೆ ಹೋಗ್ತಾ ಇರ್ತಾಳೆ. ಊಟ ಮಾಡೋದಕ್ಕೆ ಹೋಗುವಾಗ ಅಂಜನಾ ಅವರ ಅಜ್ಜಿ ಏನೇನೋ ಹೇಳಿ ಅಜ್ಜಿ ಬಂದು ಕೇಳ್ತಾಳೆ, ಭೂಮಿ ನೀನೇನು ಇವ್ರನ್ನ ಅಂಚನವ್ರನ್ನ ಬೈದಿದೀಯಲ್ಲ, ಮೂರು ದಪ್ಪ ಸುಮ್ಮನೆ ಫ್ರೀ ಊಟ ತಿಂತಾಯಿದ್ದೀ, ಸುಮ್ಮನೆ ನಾಚಿಲ್ಲ ನಿಮಗೆ ಅಂತ ಅಂಚನವ್ರನ್ನ ಬೈದಿದ್ದೀಯ ಅಂತಲ್ಲ ಅಂತ ಅಜ್ಜಿ ಬಂದು ಕೇಳ್ತಾಳೆ ಭೂಮಿನ. ನಾನು ಹಾಗೆಲ್ಲ ಮಾತಾಡಿಲ್ಲ ಅಜ್ಜಿ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಹೇಳುವಾಗ, ಇಲ್ಲ ಅಜ್ಜಿ, ನಾ ಬೈದಿದ್ದಾಳೆ ನಮ್ಮನ್ನು, ತುಂಬ ಚಿಕ್ಕಿ ಬೈದಿದ್ದಾಳೆ ಅಂತ ಅಂಜನಾ ಅವರೇ ಹೇಳ್ತಾ ಇರ್ತಾಳೆ. ಹೇಳುವಾಗ ಪಾಪ ಭೂಮಿ ಅಳ್ತಾ ಇರ್ತಾಳೆ. ಅಳುವಾಗ ಊಟ ಮಾಡುವಾಗ ಅಳ್ತಾ ಹೊರಗೆ ಹೋಗ್ತಾಳೆ. ನೀನು ಮನೆ ಬಿಟ್ಟು ಹೋಗು ಅಂತ ಅಜ್ಜಿ ಹೇಳ್ತಾ ಇರ್ತಾಳೆ. ಅಜ್ಜಿ ಅಂತಿರ್ತಾಳೆ, ನೀನೇನು ದುಡ್ಕೊಂಡು ತಗೊಂಬಂದೀಯ, ನೀನೇನು ಮಾಡ್ತೀಯೇ, ನೀನು ಅಷ್ಟೇ ಅಲ್ಲ, ನೀನು ಬೇರೆಯವ್ರ ಮನೇಲಿಂದ ಬಂದವಳೆ, ನೀನು ಕೂಡ ಎಷ್ಟು ಮಾಡಬೇಕು ಅಷ್ಟು ಮಾಡ್ಕೊಂಡು ತಿಂದ್ಕೊಂಡು ಸುಮ್ಮನೆ ಇರ್ಬೇಕು ಅಂತ ಅಜ್ಜಿ ಬೈತಾ ಇರ್ತಾಳೆ. ಬೈಯುವಾಗ ಭೂಮಿ ಅಳ್ತಾ ರೂಮ್ಗೆ ಹೋಗ್ತಾಳೆ. ರೂಮ್ಗೆ ಹೋದ್ಮೇಲೆ ಫೋನ್ ಮಾಡ್ತಾನೆ ವಿಜಯ್. ಫೋನ್ ಮಾಡಿದ್ರು ಕೂಡ ರಿಸೀವ್ ಮಾಡಲ್ಲ. ಆಮೇಲೆ ಅವರಮ್ಮ ಮಾಡ್ತಾಳೆ. ಅವರಮ್ಮ ಮಾಡಿದ ಮೇಲೆ ಎತ್ತಿ ಮಾತಾಡ್ತಾಳೆ. ಏನಮ್ಮ ಊಟ ಆಯಿತಾ ಅಂತಂದರೆ, ಇಲ್ಲಮ್ಮ ಇನ್ನೂ ಮಾಡಿಲ್ಲ ಅಂತ ಕೇಳ್ತಾ ಇರ್ತಾಳೆ. ಯಾಕಮ್ಮ ತುಂಬ ಬೇಜಾರಲ್ಲಿ ಇದೆಯಾ ಅಂತ ಅವರಮ್ಮ ಕೇಳ್ತಾಳೆ. ಇಲ್ಲಮ್ಮ ನಾನು ಚೆನ್ನಾಗಿದ್ದೀನಿ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ನನಗೆ ಗೊತ್ತಿಲ್ವ ನನ್ನ ಮಗಳು ಹೇಗೆ ಅಂತ ಅಂತ ಅವರಮ್ಮನ ಕೇಳ್ತಾ ಇರ್ತಾಳೆ. ಆಮೇಲೆ ಭೂಮಿ ಹೇಳ್ತಾಳೆ, ಅಂಚನ ಈಗೀಗಮ್ಮ ಎಲ್ಲ ನನ್ನೆಲ್ಲ ಬೈತಿದ್ದಾರೆ, ಸುಮ್ಮ ಸುಮ್ಮನೆ ಜಗಳ ಇಡ್ತಿದ್ದಾರೆ ನನ್ನ ಮೇಲೆ, ಎಲ್ಲ ಆರೋಪ ಹೊರಿಸ್ತಾ ಇದ್ದಾರೆ ಅಂತ ಭೂಮಿ ಅವ್ರ ಅಮ್ಮಗೆ ಹೇಳ್ತಾಳೆ. ಆಮೇಲೆ ವಿಜಯ್ ಫೋನ್ ಮಾಡಿದ್ರು ಕೂಡ ರಿಸೀವ್ ಮಾಡ್ತಾ ಇಲ್ಲ ವಿಜಯ್. ಆಮೇಲೆ ಭೂಮಿ ಯಾಕೋ ತುಂಬ ಬೇಜಾರಾಗಿದೆ, ಯಾಕೋ ಅಂತ ಒಂದು ಮಾತು ಹೇಳುತ್ತೇ ಇಲ್ಲ ನನಗೆ ಅಂತ ವಿಜಯ ಬೇಜಾರು ಪಡ್ತಾ ಇರ್ತಾನೆ ಅಲ್ಲಿ ಆಫೀಸ್ನಲ್ಲಿ. ವಿಜಯ್ ಫ್ರೆಂಡ್ ಇದ್ದು ಕಸಿ, ಏನಿಲ್ಲ ಸ್ವೀಟು ಹೂವು ತಗೊಂಡೋಗು ನೈಟ್, ಅವರೇ ಸುಮ್ಮನೆ ಸಂತೋಷವಾಗಿರ್ತಾರೆ ಅಂತ ವಿಜಯ್ ಫ್ರೆಂಡ್ ಹೇಳ್ತಾನೆ. ಹೌದಾ, ಹೀಗೆಲ್ಲ ಮಾಡಿದ್ರೆ ಆಗತ್ತಾ ಅಂತ ವಿಜಯ್ ಕೇಳ್ತಾ ಇರ್ತಾನೆ. ವಿಜಯ್ ಫ್ರೆಂಡ್ ಅಂತಿರ್ತಾನೆ, ಹ್ಞೂ ಹ್ಞೂ ಬ್ರೋ, ಹೀಗೆಲ್ಲ ಮಾಡಿದ್ರೆ ನಿನಗೆ ಮದುವೆ ಆಗಿದೆ ಸ್ವಲ್ಪ ಕೂಡ ಬ್ರೈನ್ ಇಲ್ಲ ಅಂತ ವಿಜಯ್ ಫ್ರೆಂಡ್ ಹೇಳ್ತಾ ಇರ್ತಾನೆ. ಹೌದಾ, ಸರಿ ಆಯಿತು ಹಾಗೆ ಮಾಡ್ತೀನಿ ಅಂತ ವಿಜಯ್ ಹೇಳ್ತಾ ಇರ್ತಾನೆ. ಆಯ್ತಾಯಿತು ಹಾಗೆ ಮಾಡು, ನಾನು ಹೋಗ್ತೀನಿ ಅಂತ ವಿಜಯ್ ಫ್ರೆಂಡು ಹೇಳಿ ಹೋಗ್ತಾನೆ.
ಆಮೇಲೆ ಭೂಮಿ ಅವರಮ್ಮ, ಹೌದಾ, ಈಗಲೇ ಯಾಕೆ ವಿಜಯ್ ಹೇಳ್ಬೇಕಾಯ್ತು ಅಂತ ಭೂಮಿ ಅವರಮ್ಮ ಕೇಳ್ತಾಳೆ. ಹೇಳಿದರೆ ತುಂಬ ಮತ್ತೆ ಜಗಳ ಆಗುತ್ತಂತ ಸುಮ್ಮನೆ ಇದ್ದೀನಮ್ಮ ಅಂತಂದ. ನಾನೇ ಏನೋ ಒಂದು ಮಾಡ್ತೀನಿ ಬಿಡಮ್ಮ ಅಂತ ಅವರಮ್ಮ ಹೇಳ್ತಾ ಇರ್ತಾಳೆ. ಹೋಗ್ಲಿ ಬಿಡಿ, ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊಂತಿ, ತಿಂಡಿ ತಿಂದು ಸುಮ್ಮನೆ ಕೆಲಸ ಮಾಡ್ತಾ ಸುಮ್ಮನೆ ಇದ್ಬಿಡು ಅಂತ ಭೂಮಿ ಅವರಮ್ಮ ಹೇಳ್ತಾ ಇರ್ತಾಳೆ. ಆಮೇಲೆ ಭೂಮಿ ತುಂಬ ಅಳ್ತಾ ಇರ್ತಾಳೆ. ನಮ್ಮ ಚಾನಲ್ ಇಷ್ಟ ಇದ್ದರೆ, ನಾನು ಹೇಳಿದ ಇಷ್ಟ ಇದ್ದರೆ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ.